Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 25/3/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಅಂತರ್ಮುಖಿಗಳಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ಆಗ ನಿಮಗೆ ಖುಷಿ ಮತ್ತು ನಶೆ ಇರುತ್ತದೆ ಮತ್ತು ನೀವು ಪರಮಾತ್ಮ ತಂದೆಯ ಸಮಾನ ಟೀಚರ್ ಆಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಆಧಾರದಿಂದ ಆಂತರ್ಯದಲ್ಲಿ ಸ್ಥಿರವಾಗಿ ಖುಷಿ ಇರಲು ಸಾಧ್ಯ? ಉತ್ತರ, ಯಾವಾಗ ನೀವು ಅನ್ಯರ ಕಲ್ಯಾಣವನ್ನು ಮಾಡಿ ಎಲ್ಲರನ್ನೂ ಖುಷಿಪಡಿಸುತ್ತೀರೋ ಆಗ ನಿಮಗೆ ಸ್ಥಿರವಾದ ಖುಷಿ ಇರುತ್ತದೆ. ನೀವು ದಯಾಹೃದಯಿಗಳಾಗಿ ಆಗ ನಿಮಗೆ ಖುಷಿ ಇರುತ್ತದೆ. ಯಾರು ದಯಾಹೃದಯಿಗಳಾಗುತ್ತಾರೋ ಅವರ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ. ಸರ್ವ ಆತ್ಮರ ತಂದೆಯಾದ ಪರಮಾತ್ಮ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಮತ್ತು ಪರಮಾತ್ಮ ತಂದೆ ನನ್ನನ್ನು ಪಾವನ ಮಾಡುತ್ತಿದ್ದಾರೆ. ನಾನೀಗ ವಿಶ್ವಕ್ಕೆ ಮಹಾರಾಜ ಆಗುತ್ತೇನೆ. ಇಂತಹ ಖುಷಿಯನ್ನು ಅವರು ಅನ್ಯರಿಗೆ ದಾನವಾಗಿ ನೀಡುತ್ತಿರುತ್ತಾರೆ. Omshanti. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ, ಇಲ್ಲಿ Omshanti ಎಂದು ಯಾರು ಹೇಳಿದರು? ಮಕ್ಕಳು ಹೇಳುತ್ತಿದ್ದಾರೆ Omshanti ಎಂದು ಶಿವತಂದೆ ಹೇಳಿದರು ಎಂದು. ಹೌದು, Omshanti ಎಂದು ಶಿವತಂದೆ ಹೇಳಿದರು. ಏಕೆಂದರೆ ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ಶಿವತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದಲ್ಲೂ ಈ ಬ್ರಹ್ಮನ ರಥದಲ್ಲಿ ಬಂದು ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವಂತಹ ಶಿಕ್ಷಕ ಆಗಿದ್ದಾರೆ. ಟೀಚರ್ ಶಾಲೆಗೆ ಬಂದ ತಕ್ಷಣ ವಿದ್ಯಾರ್ಥಿಗಳಿಗೆ ಗುಡ್ ಮಾರ್ನಿಂಗ್ ಎಂದು ಹೇಳುತ್ತಾರೆ. ಪುನಃ ಮಕ್ಕಳು ಟೀಚರ್ಗೆ ಗುಡ್ ಮಾರ್ನಿಂಗ್ ಎಂದು ಹೇಳುತ್ತಾರೆ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಆತ್ಮರಿಗೆ ಪರಮಾತ್ಮ ತಂದೆ ಇಲ್ಲಿ ಗುಡ್ ಮಾರ್ನಿಂಗ್ ಅನ್ನು ಹೇಳುತ್ತಿದ್ದಾರೆ. ಲೌಕಿಕ ರೀತಿಯಲ್ಲಿ ಅನೇಕರು ಬೆಳಗ್ಗೆ ಎದ್ದ ತಕ್ಷಣ ಅನೇಕರಿಗೆ ಗುಡ್ ಮಾರ್ನಿಂಗ್ ಅನ್ನು ಹೇಳುತ್ತಾರೆ. ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ. ಬೇಹದ್ದಿನ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳಿಗೆ ಸಂಪೂರ್ಣ ವೃಕ್ಷದ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ ಅಥವಾ ನಾಟಕದ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಿಮಗೆ ಗೊತ್ತಿದೆ, ಜಗತ್ತಿನಲ್ಲಿ ಎಷ್ಟೆಲ್ಲ ಆತ್ಮರಿದ್ದಾರೋ ಆ ಸರ್ವ ಆತ್ಮರ ತಂದೆಯಾದ ಪರಮಾತ್ಮ ತಂದೆ ಈಗ ಈ ಸೃಷ್ಟಿಗೆ ಬಂದಿದ್ದಾರೆ. ಈ ನಿಶ್ಚಯ ಇಡೀ ದಿನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಬೇಹದ್ದಿನ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗುರು ಆಗಿದ್ದಾರೆ ಅನ್ನುವ ನಿಶ್ಚಯ ಇಡೀ ದಿನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಪರಮಾತ್ಮ ತಂದೆಗೆ ರಚಯಿತ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ ಅನ್ನುವ ಮಾತನ್ನು ನಾವೀಗ ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಆತ್ಮರನ್ನು ರಚನೆ ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬೀಜ ರೂಪ ಆಗಿದ್ದೇನೆ.
ಈ ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷದ ಜ್ಞಾನವನ್ನು ನಿಮಗೆ ತಿಳಿಸುತ್ತೇನೆ. ಬೀಜ ಆದಂತಹ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ವೃಕ್ಷದ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ನಾನು ಈ ವೃಕ್ಷವನ್ನು ರಚನೆ ಮಾಡಿದ್ದೇನೆ ಎಂದು ಬೀಜರೂಪ ಆದಂತಹ ಪರಮಾತ್ಮ ತಂದೆ ಎಂದೂ ಹೇಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಸೃಷ್ಟಿ ಅನಾದಿಯಾಗಿದೆ. ಈ ಸೃಷ್ಟಿ ಯಾವಾಗ ರಚನೆ ಆಯಿತು, ಹೇಗೆ ರಚನೆ ಆಯಿತು ಅನ್ನುವ ತಿಥಿ ತಾರೀಖಿನ ಬಗ್ಗೆ ಪರಮಾತ್ಮ ತಂದೆ ತಿಳಿಸುವುದಿಲ್ಲ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಅನಾದಿಯಿಂದ ರಚಿಸಲ್ಪಟ್ಟಂತಹ ರಚನೆಯಾಗಿದೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಗೆ ಎಲ್ಲವನ್ನೂ ಬಲ್ಲವರು ಎಂದು ಕರೆಯಲಾಗುತ್ತದೆ. ಅಂದರೆ ವೃಕ್ಷದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಪರಮಾತ್ಮ ತಂದೆ ಬಲ್ಲವರಾಗಿದ್ದಾರೆ. ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜ ರೂಪ ಆಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಜಗತ್ತಿನ ಜನ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡುವುದು ಎಂದು ಕೇಳುತ್ತಾರೆ. ನೀವೀಗ ಹೇಳುತ್ತೀರಾ, ಶಾಂತಿಯ ಸಾಗರ ಆದಂತಹ ಪರಮಾತ್ಮ ತಂದೆ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಾರೆ ಎಂದು. ಪರಮಾತ್ಮ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ ಮತ್ತು ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಯಾವ ಜ್ಞಾನ ಇದೆ? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಬಲ್ಲವರು ಪರಮಾತ್ಮ ತಂದೆಯಾಗಿದ್ದಾರೆ. ಜಗತ್ತಿನ ಜನ ಶಾಸ್ತ್ರದ ಜ್ಞಾನ ಜ್ಞಾನ ಆಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಶಾಸ್ತ್ರದ ಜ್ಞಾನವನ್ನು ಓದಿ ಹೇಳುವಂತವರು ಜಗತ್ತಿನಲ್ಲಿ ಅನೇಕರಿದ್ದಾರೆ. ಇಲ್ಲಿ ಬೇಹದ್ದಿನ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ತಿಳಿಸುತ್ತಾರೆ ಮತ್ತು ಪರಮಾತ್ಮ ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದ ತಕ್ಷಣ ಶಾಂತಿ ಸ್ಥಾಪನೆ ಆಗಿಬಿಡುತ್ತದೆ. ಶಾಂತಿಧಾಮದಲ್ಲಿ ಶಾಂತಿಯೇ ಇರುತ್ತದೆ. ಶಾಂತಿಧಾಮದಲ್ಲಿ ನಾವೆಲ್ಲರೂ ಶಾಂತಿಯಲ್ಲಿ ಇದ್ದೆವು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಶಾಂತಿ ಸ್ಥಾಪನೆ ಆಗುವುದು ಹೇಗೆ ಎಂದು. ಅವಶ್ಯವಾಗಿ ಈ ಜಗತ್ತಿನಲ್ಲೂ ಕೂಡ ಶಾಂತಿ ಇತ್ತು. ರಾಮರಾಜ್ಯದ ಶಾಂತಿ ಈಗ ಪುನಃ ಸ್ಥಾಪನೆ ಆಗಬೇಕು. ರಾಮರಾಜ್ಯದ ಶಾಂತಿ ಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ರಾಮರಾಜ್ಯ ಯಾವಾಗ ಇತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆಗೆ ಗೊತ್ತಿದೆ, ಜಗತ್ತಿನಲ್ಲಿ ಈಗ ಅನೇಕ ಜನ ಆತ್ಮರಿದ್ದಾರೆ. ನಾನು ಸರ್ವ ಆತ್ಮರಿಗೂ ತಂದೆಯಾಗಿದ್ದೇನೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಾನು ಸರ್ವ ಆತ್ಮರಿಗೂ ತಂದೆಯಾಗಿದ್ದೇನೆ ಎಂದು ಹೇಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಎಷ್ಟೆಲ್ಲ ಆತ್ಮರಿದ್ದಾರೋ ಎಲ್ಲ ಆತ್ಮರು ಈ ಸಮಯದಲ್ಲಿ ಈ ಸಾಕಾರ ಜಗತ್ತಿನಲ್ಲೇ ಇದ್ದಾರೆ. ಮೊದಲು ಎಲ್ಲ ಆತ್ಮರು ಶಾಂತಿಧಾಮದಲ್ಲಿ ಇದ್ದರು. ನಂತರ ಶಾಂತಿಧಾಮದಿಂದ ನೀವೆಲ್ಲರೂ ಸುಖಧಾಮಕ್ಕೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನಂತರ ಸುಖಧಾಮದಿಂದ ಪಾತ್ರವನ್ನು ಅಭಿನಯ ಮಾಡುತ್ತಾ ದುಃಖಧಾಮಕ್ಕೆ ಬಂದಿದ್ದೀರಾ.
ಇದು ಸುಖ ದುಃಖದ ಆಟ ಆಗಿದೆ. ಈ ಸುಖ ದುಃಖದ ಆಟ ಹೇಗೆ ರಚಿಸಲ್ಪಟ್ಟಿದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಇದು ಸದಾ ತಿರುಗುವಂತಹ ನಾಟಕ ಚಕ್ರ ಆಗಿದೆ. ಇದು ಬಾರಿ ಬಾರಿಗೂ ಪುನರಾವರ್ತನೆ ಆಗುವಂತಹ ಆಟ ಆಗಿದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಅಂದ ಮೇಲೆ ಈಗ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಇದೆ. ಪರಮಾತ್ಮ ತಂದೆ ಆತ್ಮರಾದ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಬಂದು ಸ್ವರ್ಗದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೇ ದೇವತೆಗಳಾಗಿದ್ದೀರಿ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನಿಮಗೆ ನೀವು ದೇವತೆಗಳಾಗಿದ್ದೀರಿ ಅನ್ನುವ ಶಬ್ದವನ್ನು ಹೇಳಲು ಸಾಧ್ಯ ಇಲ್ಲ. ಸರ್ವ ಆತ್ಮರಿಗೂ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇದು ಎಷ್ಟು ದೊಡ್ಡ ಬೇಹದ್ದಿನ ನಾಟಕ ಆಗಿದೆ. ಜಗತ್ತಿನ ಜನ ಈ ನಾಟಕದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ ಇದು 5000 ವರ್ಷದ ಆಟ ಆಗಿದೆ. ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ, ಎರಡು ಪ್ರಕಾರದ ಶಾಂತಿ ಇದೆ. ಒಂದನೇ ಪ್ರಕಾರದ ಶಾಂತಿ ಶಾಂತಿಧಾಮದ ಶಾಂತಿಯಾಗಿದೆ. ಎರಡನೇ ಪ್ರಕಾರದ ಶಾಂತಿ ಸುಖಧಾಮದ ಶಾಂತಿಯಾಗಿದೆ. ಸರ್ವ ಆತ್ಮರಿಗೂ ತಂದೆಯಾದ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಸ್ಮೃತಿ ಮಕ್ಕಳ ಬುದ್ಧಿಯಲ್ಲಿ ಇದೆ. ಈ ಜ್ಞಾನದ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಸರ್ವ ಧರ್ಮದವರು ಪರಮಾತ್ಮ ತಂದೆಗೆ ಅಲ್ಲಾಹ, ಗಾಡ್ ಫಾದರ್, ಪ್ರಭು ಮುಂತಾದ ಹೆಸರಿನಿಂದ ಕರೆಯುತ್ತಾರೆ. ಪರಮಾತ್ಮ ತಂದೆ ಕಲಿಸುವಂತಹ ಶಿಕ್ಷಣ ಅವಶ್ಯವಾಗಿ ಸರ್ವಶ್ರೇಷ್ಠ ಶಿಕ್ಷಣ ಆಗಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಡೀ ದಿನ ನಿಮ್ಮ ಆಂತರ್ಯದಲ್ಲಿ ತಂದೆ ನೀಡುತ್ತಿರುವ ಜ್ಞಾನದ ಸ್ಮೃತಿ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಹೊಸ ಮಾತನ್ನು ತಿಳಿಸುತ್ತಿದ್ದೇನೆ. ಹೊಸ ರೂಪದಲ್ಲಿ ನಾನೀಗ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಹೊಸ ಜ್ಞಾನದ ಶಿಕ್ಷಣವನ್ನು ನಾನೀಗ ನಿಮಗೆ ಕಲಿಸುತ್ತಿದ್ದೇನೆ. ನೀವು ಪುನಃ ಅನ್ಯರಿಗೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೀರಾ. ಭಕ್ತಿ ಮಾರ್ಗದಲ್ಲಿ ದೇವಿಯರಿಗೆ ಬಹಳಷ್ಟು ಮಾನ್ಯತೆಯನ್ನು ನೀಡುತ್ತಾರೆ. ವಾಸ್ತವದಲ್ಲಿ ಈ ಬ್ರಹ್ಮ ನಮ್ಮೆಲ್ಲರಿಗೂ ದೊಡ್ಡ ಮಾತೆಯಾಗಿದ್ದಾರೆ. ಶಿವತಂದೆಗೆ ಕೇವಲ ಪಿತಾ ಎಂದು ಕರೆಯುತ್ತೇವೆ, ಶಿವತಂದೆಗೆ ತಂದೆ ಎಂದು ಕರೆಯುತ್ತೇವೆ, ಬ್ರಹ್ಮ ತಂದೆಗೆ ದೊಡ್ಡ ಮಾತೆ ಎಂದು ಕರೆಯುತ್ತೇವೆ, ಮಾತ್ಪಿತಾ ಎಂದು ಪುನಃ ಪರಮಾತ್ಮ ತಂದೆಗೆ ಕರೆಯುತ್ತೇವೆ. ಪರಮಾತ್ಮ ತಂದೆ ಮಾತೆಯಾದಂತಹ ಬ್ರಹ್ಮನ ಮೂಲಕ ತಂದೆಯಾಗಿ ಮಕ್ಕಳಾದ ನಮ್ಮನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಮಾತೆಯಾದಂತಹ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಾದ ನಮಗೆ ಮಕ್ಕಳೇ ಮಕ್ಕಳೇ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ 5000 ವರ್ಷದ ನಂತರ ನಿಮಗೆ ಜ್ಞಾನವನ್ನು ತಿಳಿಸುತ್ತೇನೆ. ಈ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಒಂದೊಂದು ಹೊಸ ಶಬ್ದವನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನೀವೀಗ ಜ್ಞಾನದ ಪ್ರತಿಯೊಂದು ಹೊಸ ಮಾತನ್ನು ಕೇಳುತ್ತಿದ್ದೀರಾ. ಜ್ಞಾನದ ಸಾಗರ ತಂದೆಯ ಬಳಿ ಆತ್ಮಿಕ ಜ್ಞಾನ ಇದೆ. ಜ್ಞಾನದ ಸಾಗರ ತಂದೆಯ ಜ್ಞಾನ ಅಂದರೆ ಆತ್ಮಿಕ ಜ್ಞಾನ ಆಗಿದೆ. ಆತ್ಮದ ರೂಪದಲ್ಲಿರುವ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ.
ಆತ್ಮ ಪರಮಾತ್ಮ ತಂದೆಗೆ ಬಾಬಾ ಎಂದು ಕರೆಯುತ್ತದೆ. ಮಕ್ಕಳು ಈ ಎಲ್ಲಾ ಮಾತನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುತ್ತೀರಾ? ನೀವೀಗ ಅಂತರ್ಮುಖಿಗಳಾಗಿ ಈ ರೀತಿ ಜ್ಞಾನದ ಬಗ್ಗೆ ಯಾವಾಗ ವಿಚಾರ ಸಾಗರ ಮಂಥನವನ್ನು ಮಾಡುತ್ತೀರೋ ಆಗ ನಿಮಗೆ ಖುಷಿ ಮತ್ತು ನಶೆ ಇರುತ್ತದೆ. ದೊಡ್ಡ ಟೀಚರ್ Shivbaba ಆಗಿದ್ದಾರೆ. ನಂತರ ದೊಡ್ಡ ಟೀಚರ್ ಆದಂತಹ ಶಿವ ತಂದೆ ನಿಮ್ಮನ್ನೂ ಕೂಡ ಟೀಚರನ್ನಾಗಿ ಮಾಡುತ್ತಾರೆ. ಟೀಚರ್ ಆದ ನೀವು ನಂಬರ್ ವಾರ್ ಆಗಿದ್ದೀರಾ. ಪರಮಾತ್ಮ ತಂದೆಗೆ ಗೊತ್ತಿದೆ ಇಂತಿಂತಹ ಮಕ್ಕಳು ಬಹಳ ಚೆನ್ನಾಗಿ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಇವರ ಮೂಲಕ ಜ್ಞಾನವನ್ನು ಕೇಳಿ ಎಲ್ಲರೂ ಖುಷಿ ಪಡುತ್ತಾರೆ. ಇವರ ಮೂಲಕ ಜ್ಞಾನವನ್ನು ಕೇಳಿ ಯಾರು ಖುಷಿ ಪಡುತ್ತಿದ್ದಾರೋ ಅವರು ಹೇಳುತ್ತಾರೆ, ಇಂತಹ ಪರಮಾತ್ಮ ತಂದೆಯ ಬಳಿ ಬೇಗ ನಮ್ಮನ್ನು ಕರೆದುಕೊಂಡು ಹೋಗಿ. ಯಾರು ನಿಮ್ಮನ್ನು ಇಷ್ಟೊಂದು ಜ್ಞಾನಿಯನ್ನಾಗಿ ಮಾಡಿದ್ದಾರೋ ಅಂತಹ ತಂದೆಯ ಬಳಿ ನಮ್ಮನ್ನು ಬೇಗ ಕರೆದುಕೊಂಡು ಹೋಗಿ ಎಂದು ಜ್ಞಾನವನ್ನು ಕೇಳಿ ಖುಷಿ ಪಡುವಂತಹ ಮಕ್ಕಳು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ, ಅದರಲ್ಲೂ ಇವರ ಅಂತಿಮ ಸಮಯದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಪ್ರತಿ ಕಲ್ಪದಲ್ಲೂ ಅನೇಕ ಬಾರಿ ನಾನು ಭಾರತದಲ್ಲೇ ಬಂದಿದ್ದೇನೆ. ಇದೆಲ್ಲ ಹೊಸ ಮಾತಾಗಿದೆ. ಈ ಹೊಸ ಮಾತನ್ನು ಕೇಳಿ ಮಕ್ಕಳು ಆಶ್ಚರ್ಯ ಪಡುತ್ತಾರೆ. ಬೇಹದ್ದಿನ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ಅನೇಕ ಹೆಸರಿನಿಂದ ಮಹಿಮೆಯನ್ನು ಮಾಡುತ್ತಾರೆ. ಭಕ್ತಿಯಲ್ಲಿ ಕೆಲವರು ಪರಮಾತ್ಮ ತಂದೆಗೆ ಪರಮಾತ್ಮ ಎಂದು ಕರೆಯುತ್ತಾರೆ, ಕೆಲವರು ರಾಮ ಎಂದು ಕರೆಯುತ್ತಾರೆ, ಕೆಲವರು ಪ್ರಭು ಎಂದು ಕರೆಯುತ್ತಾರೆ, ಕೆಲವರು ಅಲ್ಲಾಹ ಎಂದು ಕರೆಯುತ್ತಾರೆ. ಒಬ್ಬ ಟೀಚರ್ ಆದಂತಹ ಪರಮಾತ್ಮ ತಂದೆಯನ್ನು ನೋಡಿ, ಒಬ್ಬ ಟೀಚರ್ ಆದ ಪರಮಾತ್ಮ ತಂದೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಟೀಚರ್ಗೆ ಸದಾ ಒಂದೇ ಹೆಸರಿರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ಅನೇಕ ಹೆಸರನ್ನು ಏಕೆ ಇಟ್ಟಿದ್ದಾರೆ? ಜಗತ್ತಿನಲ್ಲಿ ಅನೇಕ ಭಾಷೆ ಇದೆ. ಕೆಲವರು ಪರಮಾತ್ಮ ತಂದೆಗೆ ಖುದಾ ಎಂದು ಕರೆಯುತ್ತಾರೆ, ಕೆಲವರು ಗಾಡ್ ಎಂದು ಕರೆಯುತ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ತಿಳಿದುಕೊಂಡಿದ್ದಾರೆ, ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ನಾನೀಗ ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು. ಯಾವಾಗ ಮಕ್ಕಳಾದ ನೀವು ಶಿಕ್ಷಣವನ್ನು ಕಲಿತು ಪುನಃ ದೇವತೆ ಆಗುತ್ತೀರೋ ಆಗ ಈ ಜಗತ್ತಿನ ವಿನಾಶ ಆಗುತ್ತದೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುವುದು ನನ್ನ ಪಾತ್ರ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನೂ ಕೂಡ ನಾಟಕದ ವಶದಲ್ಲಿ ಇದ್ದೇನೆ. ಈಗ ಮಕ್ಕಳಿಗೆ ಗೊತ್ತಿದೆ ಭಕ್ತಿಯಲ್ಲಿ ಎಷ್ಟೊಂದು ವಿಸ್ತಾರ ಇದೆ. ಇದು ಆಟ ಆಗಿದೆ. ಅರ್ಧ ಕಲ್ಪದವರೆಗೂ ಭಕ್ತಿ ನಡೆಯುತ್ತದೆ. ಈಗ ಪುನಃ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಶಾಂತಿಯನ್ನು ಸ್ಥಾಪನೆ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ಈ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತೋ ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಈ ಜಗತ್ತಿನಲ್ಲಿ ಅಶಾಂತಿ ಇದೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೊಂದು ಜನ ಆತ್ಮರಿದ್ದಾರೆ. ಆತ್ಮರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ. ಇದು ಅದ್ಭುತವಾದ ಆಟ ಆಗಿದೆ.
ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಅವರು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಖುಷಿ ಮಕ್ಕಳಿಗೆ ಬಹಳಷ್ಟು ಇರಬೇಕು. ಈಗ ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಗೋಪ ಗೋಪಿಕೆಯರಾಗಿದ್ದೇವೆ ಮತ್ತು ಪರಮಾತ್ಮ ತಂದೆ ಗೋಪಿ ವಲ್ಲಭ ಆಗಿದ್ದಾರೆ. ಕೇವಲ ಆತ್ಮಕ್ಕೆ ಗೋಪ ಗೋಪಿಕೆ ಎಂದು ಕರೆಯುವುದಿಲ್ಲ. ಆತ್ಮ ಶರೀರದಲ್ಲಿ ಇದ್ದಾಗ ಗೋಪ ಗೋಪಿಕೆ ಎಂದು ಕರೆಯಲಾಗುತ್ತದೆ ಅಥವಾ ಸೋದರ ಸೋದರಿಯರು ಎಂದು ಕರೆಯಲಾಗುತ್ತದೆ. ನೀವೆಲ್ಲರೂ ಗೋಪಿ ವಲ್ಲಭ ಆದಂತಹ ಶಿವತಂದೆಗೆ ಮಕ್ಕಳಾಗಿದ್ದೀರಾ. ಗೋಪ ಗೋಪಿಕೆಯರು ಅನ್ನುವ ಅಕ್ಷರ ಬಹಳಷ್ಟು ಮಧುರ ಆಗಿದೆ. ಗಾಯನ ಕೂಡ ಇದೆ, ಅಚ್ಯುತಂ ಕೇಶವಂ ಗೋಪಿ ವಲ್ಲಭಂ ಜಾನಕಿನಾಥಂ ಎಂದು. ಇದೆಲ್ಲ ಈ ಸಮಯದ ಮಹಿಮೆಯಾಗಿದೆ. ಆದರೆ ಈ ಮಹಿಮೆಯ ಅರ್ಥವನ್ನು ತಿಳಿದುಕೊಳ್ಳದೇ ಇರುವ ಕಾರಣ ಎಲ್ಲ ಮಾತಿನಲ್ಲೂ ಜಗತ್ತಿನ ಜನ ಏರುಪೇರನ್ನು ಮಾಡಿಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ಕುಳಿತು ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಜಗತ್ತಿನ ಜನ ಕೇವಲ ದೇಶಗಳ ಬಗ್ಗೆ ತಿಳಿದುಕೊಂಡಿದ್ದಾರೆ. ಸತ್ಯಯುಗದಲ್ಲಿ ಯಾರ ರಾಜ್ಯ ಇತ್ತು, ಎಷ್ಟು ಸಮಯದವರೆಗೂ ಸತ್ಯಯುಗದಲ್ಲಿ ದೇವತೆಗಳು ರಾಜ್ಯವನ್ನು ಆಳಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಜಗತ್ತಿನ ಜನ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು ಹೇಳಿಬಿಟ್ಟಿದ್ದಾರೆ. ಅಂದ ಮೇಲೆ ಎಲ್ಲರೂ ಸಂಪೂರ್ಣ ಘೋರ ಅಂಧಕಾರದಲ್ಲಿ ಇದ್ದಾರೆ. ಈಗ ಪರಮಾತ್ಮ ತಂದೆ ಬಂದು ನಿಮಗೆ ಸೃಷ್ಟಿ ಚಕ್ರದ ಜ್ಞಾನವನ್ನು ನೀಡುತ್ತಿದ್ದಾರೆ. ಈ ಸೃಷ್ಟಿ ಚಕ್ರದ ಜ್ಞಾನವನ್ನು ಅರ್ಥ ಮಾಡಿಕೊಂಡು ನೀವು ತ್ರಿಕಾಲದರ್ಶಿಗಳಾಗುತ್ತೀರಾ, ತ್ರಿನೇತ್ರಿಗಳಾಗುತ್ತೀರಾ. ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಕಲ್ಪ ಕಲ್ಪದ ಕಲ್ಪದ ಸಂಗಮ ಯುಗದಲ್ಲಿ ಬಂದು ನಿಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತೇನೆ. ನಂಬರ್ ವಾರಾಗಿ ನೀವೀಗ ಪುರುಷೋತ್ತಮರಾಗುತ್ತೀರಾ. ಶಿಕ್ಷಣದ ಆಧಾರದಿಂದ ನಿಮಗೆ ಪದವಿ ಸಿಗುತ್ತದೆ. ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಜಗತ್ತಿನ ಜನ ಹೇಳುತ್ತಾರೆ, ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ, ಪರಮಾತ್ಮ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ಭಿನ್ನ ಭಿನ್ನ ಪ್ರಕಾರದ ಮಾತನ್ನು ಜಗತ್ತಿನ ಜನ ಹೇಳುತ್ತಾರೆ. ದೇವಿಯರಿಗೆ ಅನೇಕ ಭುಜವನ್ನು ತೋರಿಸಿದ್ದಾರೆ, ರಾವಣನಿಗೆ 10 ತಲೆಯನ್ನು ತೋರಿಸುತ್ತಾರೆ. ಅಂದ ಮೇಲೆ ಮಕ್ಕಳ ಮನಸ್ಸಿನಲ್ಲಿ ವಿಚಾರ ಬರಬೇಕು, ಸರ್ವ ಆತ್ಮರಿಗೂ ತಂದೆಯಾದ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ, ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳ ಆಂತರ್ಯದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಆದರೆ ಯಾವಾಗ ಜ್ಞಾನ ಬುದ್ಧಿಯಲ್ಲಿ ಇರುತ್ತದೆಯೋ ಆಗ ಆ ಖುಷಿ ಇರಲು ಸಾಧ್ಯ. ಯಾವಾಗ ನೀವು ಅನೇಕರ ಕಲ್ಯಾಣವನ್ನು ಮಾಡಿ ಎಲ್ಲರನ್ನೂ ಖುಷಿ ಪಡಿಸುತ್ತೀರೋ ಆಗ ನಿಮಗೆ ಖುಷಿ ಇರುತ್ತದೆ. ನೀವೀಗ ದಯಾಹೃದಯಿಗಳಾಗಿ ದಯಾಹೃದಯಿಗಳಾದಾಗ ನಿಮಗೆ ಖುಷಿ ಇರುತ್ತದೆ. ಅಹೋ, ಪರಮಾತ್ಮ ತಂದೆ ನನ್ನನ್ನು ವಿಶ್ವಕ್ಕೆ ಮಹಾರಾಜನನ್ನಾಗಿ ಮಾಡುತ್ತಿದ್ದಾರೆ. ಸತ್ಯಯುಗದಲ್ಲಿ ರಾಜ, ರಾಣಿ, ಪ್ರಜೆ ಎಲ್ಲರೂ ವಿಶ್ವಕ್ಕೆ ಮಾಲೀಕರಾಗಿರುತ್ತಾರೆ. ಸತ್ಯಯುಗದಲ್ಲಿ ಮಂತ್ರಿಗಳು ಇರುವುದಿಲ್ಲ.
ಈಗ ರಾಜರು ಇಲ್ಲ. ಈ ಸಮಯದಲ್ಲಿ ಎಲ್ಲಿ ನೋಡಿದರೂ ಮಂತ್ರಿಗಳೇ ಇದ್ದಾರೆ. ಈ ಸಮಯದಲ್ಲಿ ಬಹಳಷ್ಟು ಜನ ಮಂತ್ರಿಗಳು ಇದ್ದಾರೆ. ಈಗ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಿದೆ. ಬೇಹದ್ದಿನ ತಂದೆ ನಮಗೆ ಎಂತಹ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ವಿಚಾರ ಗಳಿಗೆ ಗಳಿಗೆಗೂ ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಸತ್ಯುಗದ ಆದಿಯಲ್ಲಿ ಬರುತ್ತಾರೆ ಮತ್ತು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಲಕ್ಷ್ಮೀ ನಾರಾಯಣರನ್ನು ಯಾರು ಇಷ್ಟೊಂದು ಶ್ರೀಮಂತರನ್ನಾಗಿ ಮಾಡಿದರು? ಈ ಲಕ್ಷ್ಮೀ ನಾರಾಯಣರು ಹೇಗೆ ಇಷ್ಟೊಂದು ಶ್ರೀಮಂತರಾದರು? ಲಕ್ಷ್ಮೀ ನಾರಾಯಣರು ಇಷ್ಟೊಂದು ಶ್ರೀಮಂತರಾಗಲು ಅಂತಹ ಯಾವ ಕರ್ತವ್ಯವನ್ನು ಮಾಡಿದರು? ಭಕ್ತಿ ಮಾರ್ಗದಲ್ಲಿ ಕೆಲವರು ಬಹಳಷ್ಟು ಶ್ರೀಮಂತರಾಗಿರುತ್ತಾರೆ. ಅವರನ್ನು ನೋಡಿ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಇವರು ಹಿಂದಿನ ಜನ್ಮದಲ್ಲಿ ಅಂತಹ ಶ್ರೇಷ್ಠ ಕಾರ್ಯವನ್ನು ಮಾಡಿದ್ದಾರೆ ಎಂದು. ಈಶ್ವರನ ಹೆಸರಿನಲ್ಲಿ ಎಲ್ಲರೂ ದಾನ ಪುಣ್ಯವನ್ನು ಮಾಡುತ್ತಾರೆ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಇದಕ್ಕೆ ಫಲವನ್ನು ಈಶ್ವರ ತಂದೆ ನಮಗೆ ನೀಡುತ್ತಾರೆ. ನಾವು ದಾನ ಪುಣ್ಯವನ್ನು ಮಾಡಿದರೆ ನಮಗೆ ಬಹಳಷ್ಟು ಫಲ ಸಿಗುತ್ತದೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಯಾರೆಲ್ಲ ಈಗ ದಾನ ಪುಣ್ಯವನ್ನು ಮಾಡುತ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಶ್ರೀಮಂತರಾಗುತ್ತಾರೆ. ಆದರೆ ಭಕ್ತಿ ಮಾರ್ಗದಲ್ಲಿ ಇಂಡೈರೆಕ್ಟ್ ಆಗಿ ದಾನವನ್ನು ಮಾಡುತ್ತಾರೆ. ಆದ್ದರಿಂದ ಅವರಿಗೆ ಅಲ್ಪ ಕಾಲಕ್ಕೋಸ್ಕರ ಸ್ವಲ್ಪ ಫಲ ಸಿಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಬಂದಿದ್ದಾರೆ. ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಯಾರು ಪರಮಾತ್ಮ ತಂದೆಗೆ ನೀವು ಬಂದು ನಮಗೆ ಜ್ಞಾನವನ್ನು ನೀಡಿ ನಮ್ಮನ್ನು ಈ ರೀತಿ ಲಕ್ಷ್ಮೀ ನಾರಾಯಣರನ್ನಾಗಿ ಮಾಡಿ ಎಂದು ಹೇಳುವುದಿಲ್ಲ. ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಿ ಶ್ರೀಕೃಷ್ಣನ ನೆನಪು ಬರುತ್ತಿರುತ್ತದೆ. ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜಗತ್ತಿನ ಜನ ಬಹಳಷ್ಟು ದುಃಖಿಗಳಾಗಿದ್ದಾರೆ. ಈಗ ಪರಮಾತ್ಮ ತಂದೆ ನಿಮ್ಮನ್ನು ದೈವಿ ಸಂಪ್ರದಾಯದವರನ್ನಾಗಿ ಮಾಡುತ್ತಾರೆ. ನೀವು ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಬರುತ್ತೀರಾ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಬಲೆ ಅನೇಕರು ಜ್ಞಾನವನ್ನು ಕೇಳುತ್ತಾರೆ, ಆದರೆ ಅನೇಕರು ಕೇಳಿದರೂ ಕೇಳದಂತೆ ಇರುತ್ತಾರೆ. ಜ್ಞಾನವನ್ನು ಕೇಳಿದ ನಂತರ ಕಲ್ಲು ಬುದ್ಧಿಯಿಂದ ಪಾರಸ ಬುದ್ಧಿಯವರಾಗುವುದೇ ಇಲ್ಲ. ಇಡೀ ದಿನ ನಾವು ಬಾಬಾ ಬಾಬಾ ಎಂದು ಹೇಳುತ್ತಾ ಬಾಬಾರವರ ನೆನಪಿನಲ್ಲೇ ಇರಬೇಕು. ಇಡೀ ದಿನ ಬಾಬಾ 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 ಅನ್ನುವ ಒಂದೇ ಮಾತು ನಮಗೆ ನೆನಪಿನಲ್ಲಿ ಇರಬೇಕು. ಸ್ತ್ರೀ ತಮ್ಮ ಪತಿಗೋಸ್ಕರ ಪ್ರಾಣವನ್ನೇ ತ್ಯಾಗ ಮಾಡುತ್ತಾರೆ. ಪತ್ನಿಗೆ ಪತಿಯ ಮೇಲೆ ಬಹಳಷ್ಟು ಪ್ರೀತಿ ಇರುತ್ತದೆ. ಅದಕ್ಕೋಸ್ಕರ ಪತಿ ಸತ್ತ ತಕ್ಷಣ ಪತ್ನಿ ಕೂಡ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಇಲ್ಲಿ ನೀವೆಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಬಹಳಷ್ಟು ಪ್ರೀತಿ ಇರಬೇಕು. ಆದರೆ ಮಕ್ಕಳು ನಂಬರ್ ವಾರಾಗಿದ್ದೀರಾ.
ನಿಮಗೆ ಗೊತ್ತಿದೆ, ಇಂತಹ ಬೇಹದ್ದಿನ ತಂದೆಯನ್ನು ನಾವು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನನ್ನು ನೀವು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಆದರೆ ಮಕ್ಕಳು ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ? ಅರೆ, ಇಂತಹ ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಇಂತಹ ತಂದೆಯನ್ನು ನೀವೇಕೆ ಮರೆಯುತ್ತೀರಾ? ಮಾಯೆಯ ಬಿರುಗಾಳಿ ಬಂದೇ ಬರುತ್ತದೆ. ಆದರೂ ಕೂಡ ನೀವು ಪ್ರಯತ್ನ ಪಟ್ಟು ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವೆಲ್ಲರೂ ಸ್ವರ್ಗದ ದೇವತೆಗಳಾಗುತ್ತೀರಾ. ಇನ್ನು ಕೆಲವರು ಶಿಕ್ಷೆಯನ್ನು ಅನುಭವ ಮಾಡಿ ಪುನಃ ಸ್ವರ್ಗದಲ್ಲಿ ದೇವತೆ ಆಗುತ್ತಾರೆ. ಆದರೆ ಯಾರು ಶಿಕ್ಷೆಯನ್ನು ಅನುಭವ ಮಾಡಿ ಸ್ವರ್ಗಕ್ಕೆ ಹೋಗುತ್ತಾರೋ ಅವರ ಪದವಿ ಕಡಿಮೆ ಆಗಿಬಿಡುತ್ತದೆ. ಇದೆಲ್ಲ ಹೊಸ ಮಾತಾಗಿದೆ. ಯಾವಾಗ ತಂದೆ ಮತ್ತು ಟೀಚರನ್ನು ನೀವು ನೆನಪು ಮಾಡುತ್ತೀರೋ ಆಗ ಈ ಎಲ್ಲಾ ಮಾತಿನ ಕಡೆ ನಿಮಗೆ ಗಮನ ಇರುತ್ತದೆ. ನೀವು ಟೀಚರನ್ನು ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ತಂದೆಯಾಗಿದ್ದೇನೆ. ಯಾವಾಗ ವಿನಾಶದ ಸಮಯ ಬರುತ್ತದೆಯೋ ಆಗ ಎಲ್ಲವೂ ಈ ಯಜ್ಞದಲ್ಲಿ ಸ್ವಾಹ ಆಗುತ್ತದೆ. ಅಲ್ಲಿಯವರೆಗೂ ನಾನು ಈ ಶಿಕ್ಷಣವನ್ನು ನಿಮಗೆ ಕಲಿಸುತ್ತಿರುತ್ತೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಸೃಷ್ಟಿಯಲ್ಲಿ ಎಲ್ಲಿಯವರೆಗೂ ಇರುತ್ತೇನೆ ಅಂದರೆ ಎಲ್ಲಿಯವರೆಗೂ ವಿನಾಶದ ಸಮಯ ಬರುವುದಿಲ್ಲವೋ ಅಲ್ಲಿಯವರೆಗೂ ನಾನು ಇದೇ ಸೃಷ್ಟಿಯಲ್ಲಿ ಇದ್ದು ನಿಮಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ವಿನಾಶದ ಸಮಯ ಬಂದಾಗ ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳು ಈ ಜ್ಞಾನ ಯಜ್ಞದಲ್ಲಿ ಸ್ವಾಹ ಆಗುತ್ತದೆ. ಎಲ್ಲವೂ ಜ್ಞಾನ ಯಜ್ಞದಲ್ಲಿ ಸ್ವಾಹ ಆಗುವವರೆಗೂ ಈ ಶಿಕ್ಷಣವನ್ನು ನೀವು ಕಲಿಯುತ್ತಿರುತ್ತೀರಾ. ನೀವೀಗ ಹೇಳುತ್ತೀರಾ, ಪರಮಾತ್ಮ ತಂದೆ ನಮಗೆ ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದಾರೆ, ಅಂದ ಮೇಲೆ ಪುನಃ ಏನನ್ನು ಕಲಿಸುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಹೊಸ ಹೊಸ ಜ್ಞಾನದ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಆ ಜ್ಞಾನದ ಮಾತನ್ನು ಕೇಳಿ ನಿಮಗೆ ಖುಷಿಯಾಗುತ್ತಿರುತ್ತದೆ. ಅಂದ ಮೇಲೆ ನೀವೀಗ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಸುಧಾಮನಂತೆ ನಿಮ್ಮ ಬಳಿ ಏನೆಲ್ಲ ಇದೆಯೋ ಅದನ್ನು ಟ್ರಾನ್ಸ್ಫರ್ ಮಾಡುತ್ತಿರಬೇಕು. ಇದು ಬಹಳ ದೊಡ್ಡ ವ್ಯಾಪಾರ ಆಗಿದೆ. ಬ್ರಹ್ಮ ತಂದೆ ವ್ಯಾಪಾರಿಯಾಗಿದ್ದರೂ ಕೂಡ ಬಹಳಷ್ಟು ವಿಶಾಲ ಹೃದಯವುಳ್ಳವರಾಗಿದ್ದರು. 1 ರೂಪಾಯಿಯಲ್ಲಿ 8 ಆಣೆಯನ್ನು ಧರ್ಮದ ಕಾರ್ಯಕ್ಕೋಸ್ಕರ ಬ್ರಹ್ಮ ತಂದೆ ತೆಗೆಯುತ್ತಿದ್ದರು. ಕೆಲವೊಮ್ಮೆ ಜಾಸ್ತಿ ದಾನವನ್ನು ಮಾಡುತ್ತಿರುವ ಕಾರಣ ಬ್ರಹ್ಮ ತಂದೆಗೆ ನಷ್ಟ ಆಗುತ್ತಿತ್ತು. ಏಕೆಂದರೆ ಎಲ್ಲರಿಗಿಂತ ಮೊದಲು ಬ್ರಹ್ಮ ತಂದೆ ದಾನವನ್ನು ನೀಡಬೇಕಾಗುತ್ತಿತ್ತು. ಎಲ್ಲರೂ ಹೇಳುತ್ತಿದ್ದರು, ನೀವು ಎಷ್ಟು ಜಾಸ್ತಿ ಹುಂಡಿಯನ್ನು ತುಂಬುತ್ತೀರೋ ನಿಮ್ಮನ್ನು ನೋಡಿ ಎಲ್ಲರೂ ಹುಂಡಿಯನ್ನು ತುಂಬುತ್ತಾರೆ ಎಂದು. ಅಂದ ಮೇಲೆ ಅನೇಕರ ಕಲ್ಯಾಣ ಆಗುತ್ತದೆ ಎಂದು ಬ್ರಹ್ಮ ತಂದೆ ಅನೇಕರ ಕಲ್ಯಾಣಕ್ಕೋಸ್ಕರ ಹೆಚ್ಚು ದಾನವನ್ನು ಮಾಡುತ್ತಿದ್ದರು. ಆದರೆ ಅದು ಭಕ್ತಿ ಮಾರ್ಗ ಆಗಿತ್ತು. ಈಗ ಇಲ್ಲಿ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿಬಿಟ್ಟರು.
ಪರಮಾತ್ಮ ತಂದೆ ಈ ಸರ್ವಸ್ವವನ್ನು ನೀವು ತೆಗೆದುಕೊಳ್ಳಿ ಎಂದು ಬ್ರಹ್ಮ ತಂದೆ ತಮ್ಮ ಬಳಿ ಇರುವಂತಹ ಸರ್ವಸ್ವವನ್ನು ತಂದೆಯ ಹೆಸರಿಗೆ ಅರ್ಪಣೆ ಮಾಡಿದರು. ಪರಮಾತ್ಮ ತಂದೆಗೆ ಬ್ರಹ್ಮ ತಂದೆ ಪುನಃ ಹೇಳಿದರು, ನನ್ನ ಬಳಿ ಇರುವ ಸರ್ವಸ್ವವನ್ನು ನೀವು ತೆಗೆದುಕೊಂಡು ನೀವೀಗ ನನಗೆ ಸಂಪೂರ್ಣ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತೀರಾ ಎಂದು ಬ್ರಹ್ಮ ತಂದೆ ಪರಮಾತ್ಮ ತಂದೆಗೆ ಹೇಳಿದರು. ವಿನಾಶದ ಸಾಕ್ಷಾತ್ಕಾರ ಬ್ರಹ್ಮ ತಂದೆಗೆ ಆಯಿತು ಮತ್ತು ಚತುರ್ಭುಜ ವಿಷ್ಣುವಿನ ಸಾಕ್ಷಾತ್ಕಾರ ಆಯಿತು. ಅದೇ ಸಮಯದಲ್ಲೇ ಬ್ರಹ್ಮ ತಂದೆಗೆ ಅರ್ಥ ಆಯಿತು, ನಾನೀಗ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಎಂದು. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದರು. ಬ್ರಹ್ಮ ತಂದೆ ಸಾಕ್ಷಾತ್ಕಾರದಲ್ಲಿ ವಿನಾಶದ ದೃಶ್ಯವನ್ನು ನೋಡಿದ್ದರು. ಈಗ ಈ ಜಗತ್ತು ಸಮಾಪ್ತಿಯಾಗುತ್ತಿದೆ ಅಂದ ಮೇಲೆ ಈ ಉದ್ಯೋಗ ವ್ಯವಹಾರವನ್ನು ನಾನೇಕೆ ಮಾಡಲಿ ಎಂದು ಬ್ರಹ್ಮ ತಂದೆ ವಿಚಾರ ಮಾಡಿದರು. ಈ ಉದ್ಯೋಗ ವ್ಯವಹಾರ ಕತ್ತೆಯ ಸಮಾನ ಆಗಿದೆ ಎಂದು ತಿಳಿದುಕೊಂಡು ಕತ್ತೆಯ ಸಮಾನ ಆದಂತಹ ಉದ್ಯೋಗ ವ್ಯವಹಾರವನ್ನು ಬ್ರಹ್ಮ ತಂದೆ ತ್ಯಾಗ ಮಾಡಿಬಿಟ್ಟರು. ಈಗ ನನಗೆ ರಾಜ್ಯಭಾಗ್ಯ ಸಿಗುತ್ತಿದೆ ಅನ್ನುವ ಸ್ಮೃತಿ ಬ್ರಹ್ಮ ತಂದೆಗೆ ಇತ್ತು. ಪರಮಾತ್ಮ ತಂದೆ ಈಗ ನಿಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ಸಂಪೂರ್ಣ ಜಗತ್ತೇ ಈಗ ವಿನಾಶ ಆಗುತ್ತದೆ. ನೀವೀಗ ಕುಂಭಕರ್ಣನ ನಿದ್ದೆಯಿಂದ ಎಲ್ಲರನ್ನೂ ಜಾಗೃತರನ್ನಾಗಿ ಮಾಡಲು ಎಷ್ಟೊಂದು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಆದರೂ ಕೂಡ ಜಗತ್ತಿನ ಜನ ಕುಂಭಕರ್ಣನ ನಿದ್ದೆಯಿಂದ ಜಾಗೃತರಾಗುವುದೇ ಇಲ್ಲ. ಅಂದ ಮೇಲೆ ಮಕ್ಕಳಾದ ನೀವು ಒಬ್ಬ ತಂದೆಯನ್ನು ಬಹಳಷ್ಟು ನೆನಪು ಮಾಡಬೇಕು. ಸರ್ವಸ್ವವನ್ನು ಒಬ್ಬ ತಂದೆ ನಮಗೆ ನೀಡಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಮಕ್ಕಳಿಗೆ ಒಬ್ಬ ತಂದೆಯ ನೆನಪು ಬರುತ್ತದೆ. ಈಗ ಮಕ್ಕಳಾದ ನೀವು ಎಲ್ಲರಿಗಿಂತ ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ನೀವು ಬ್ರಹ್ಮ ತಂದೆಗಿಂತ ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ಏಕೆಂದರೆ ಬ್ರಹ್ಮ ತಂದೆಯ ತಲೆಯ ಮೇಲೆ ಬಹಳಷ್ಟು ಜವಾಬ್ದಾರಿ ಇದೆ. ಅನೇಕ ಬಂಧನದಲ್ಲಿರುವಂತಹ ಆತ್ಮರ ಸಮಾಚಾರ ಬ್ರಹ್ಮ ತಂದೆಯ ಬಳಿ ಬರುತ್ತಿರುತ್ತದೆ. ಅಂದ ಮೇಲೆ ಬ್ರಹ್ಮ ತಂದೆ ಎಲ್ಲರ ಬಗ್ಗೆ ವಿಚಾರವನ್ನು ಮಾಡಬೇಕಾಗುತ್ತದೆ. ಪಾಪ ಬಂಧನದಲ್ಲಿರುವಂತಹ ಈ ಮಕ್ಕಳು ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಿದ್ದಾರೆ ಅನ್ನುವ ವಿಚಾರ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ಪತಿ ಪತ್ನಿಗೆ ವಿಕಾರಕ್ಕೋಸ್ಕರ ಎಷ್ಟೊಂದು ಕಾಟವನ್ನು ಕೊಡುತ್ತಾರೆ ಅನ್ನುವ ವಿಚಾರ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ಬಲೆ ಬ್ರಹ್ಮ ತಂದೆಗೆ ಗೊತ್ತಿದೆ, ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ, ನಾನೀಗ ಏನನ್ನು ಮಾಡಲು ಸಾಧ್ಯ ಎಂದು. ಕಲ್ಪದ ಮೊದಲು ಕೂಡ ಅಬಲೆಯರ ಮೇಲೆ ಅತ್ಯಾಚಾರ ನಡೆದಿತ್ತು. ಹೊಸ ಜಗತ್ತು ಅವಶ್ಯವಾಗಿ ಸ್ಥಾಪನೆ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಇವರ ಅಂತಿಮ ಸಮಯದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಅಂದ ಮೇಲೆ ಬ್ರಹ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಮೊದಲು ನಾನು ಸುಂದರ ಆಗಿದ್ದೆ, ಈಗ ನಾನು ಕಪ್ಪಾಗಿದ್ದೇನೆ, ನಾನೇ ಮೊದಲನೇ ನಂಬರ್ನಲ್ಲಿ ಬರುತ್ತೇನೆ, ನಾನೀಗ ಹೋಗಿ ಶ್ರೀಕೃಷ್ಣ ಆಗುತ್ತೇನೆ ಅನ್ನುವ ವಿಚಾರ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿ ಬರುತ್ತದೆ. ಈ ಕೃಷ್ಣನ ಚಿತ್ರವನ್ನು ನೋಡಿದ ತಕ್ಷಣ ಬ್ರಹ್ಮ ತಂದೆಗೆ ವಿಚಾರ ಬರುತ್ತದೆ, ನಾನೀಗ ಹೋಗಿ ಕೃಷ್ಣ ಆಗುತ್ತೇನೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದು ಮಕ್ಕಳ ಕೆಲಸ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಗೋಪಿ ವಲ್ಲಭ ಆದಂತಹ ಪರಮಾತ್ಮ ತಂದೆಯ ಗೋಪ ಗೋಪಿಕೆಯರು ನಾವಾಗಿದ್ದೇವೆ ಅನ್ನುವ ಖುಷಿ ಮತ್ತು ನಶೆಯಲ್ಲಿರಬೇಕು. ಅಂತರ್ಮುಖಿಗಳಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಪರಮಾತ್ಮ ತಂದೆಯ ಸಮಾನ ಟೀಚರ್ ಆಗಬೇಕು. ಸೆಕೆಂಡ್ ಪಾಯಿಂಟ್, ಸುಧಾಮನಂತೆ ನಮ್ಮ ಸರ್ವಸ್ವವನ್ನು ಟ್ರಾನ್ಸ್ಫರ್ ಮಾಡುವುದರ ಜೊತೆ ಜೊತೆಗೆ ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ವಿನಾಶ ಆಗುವುದಕ್ಕಿಂತ ಮೊದಲೇ ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿರುವಂತಹ ಎಲ್ಲ ಆತ್ಮರನ್ನು ಜಾಗೃತರನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ ಮಧುರತೆಯ ಗುಣದ ಮೂಲಕ ಸಂಸ್ಕಾರದ ಮಿಲನವನ್ನು ಮಾಡಿಕೊಂಡು ಮಂಗಲ ಮಿಲನವನ್ನು ಆಚರಣೆ ಮಾಡುವಂತಹ ಪವಿತ್ರ ಹಂಸಾಗಿ ಹೇಗೆ ಹೋಲಿ ಹಬ್ಬದ ಸಮಯದಲ್ಲಿ ಬಣ್ಣದ ಮೂಲಕ ಎಲ್ಲರೂ ಆಟವನ್ನು ಆಡುತ್ತಾರೆ ಮತ್ತು ಒಬ್ಬರು ಇನ್ನೊಬ್ಬರಿಗೆ ಸ್ವೀಟನ್ನು ತಿನ್ನಿಸಿ ಒಬ್ಬರು ಇನ್ನೊಬ್ಬರ ಜೊತೆಗೆ ಮಂಗಳ ಮಿಲನವನ್ನು ಮಾಡುತ್ತಾರೆ, ಅದೇ ರೀತಿ ಪವಿತ್ರ ಹಂಸ ಆದಂತಹ ಮಕ್ಕಳಾದ ನೀವು ಒಬ್ಬರು ಇನ್ನೊಬ್ಬರಿಗೆ ಆತ್ಮಿಕ ಸಂಘದ ಬಣ್ಣವನ್ನು ಹಚ್ಚಿ ಮತ್ತು ಮಧುರತೆ ಅನ್ನುವ ಮಿಠಾಯಿಯನ್ನು ತಿನ್ನಿಸಿ ನಿಮ್ಮ ನಯನದ ಮೂಲಕ, ನಿಮ್ಮ ಮುಖದ ಮೂಲಕ, ನಿಮ್ಮ ಚಲನೆಯ ಮೂಲಕ ಮಧುರತೆ ಪ್ರತ್ಯಕ್ಷ ರೂಪದಲ್ಲಿ ಆಗ ಕಾಣಿಸುತ್ತದೆ. ಆಗ ಮಂಗಳ ಮಿಲನ ಅಂದರೆ ಸಂಸ್ಕಾರದ ಮಿಲನ ನಡೆಯುತ್ತದೆ. ಪರಸ್ಪರರ ಮಧ್ಯದಲ್ಲಿ ಯಾವಾಗ ಸಂಸ್ಕಾರದ ಮಿಲನ ನಡೆಯುತ್ತದೆಯೋ ಆ ಸಂಸ್ಕಾರದ ಮಿಲನವೇ ಪ್ರತ್ಯಕ್ಷತೆಗೆ ಆಧಾರ ಆಗಿದೆ. ಇದರ ಮೂಲಕ ನಿಮ್ಮೆಲ್ಲರ ಜೈ ಜಯಕಾರ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ವಿದೇಹಿ ಸ್ಥಿತಿಯಲ್ಲಿ ಸ್ಥಿತಾಗುವಂತಹ ಅಭ್ಯಾಸವನ್ನು ಮಾಡಿ. ಈ ಅಭ್ಯಾಸ ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಬರುವಂತಹ ಪರೀಕ್ಷಾ ಪೇಪರ್ನಲ್ಲಿ ನಮ್ಮನ್ನು ಪಾಸ್ ಮಾಡಿಸುತ್ತದೆ. ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಅನೇಕ ಪರೀಕ್ಷಾ ಪೇಪರ್ ನಮ್ಮ ಸಮ್ಮುಖಕ್ಕೆ ಬರುತ್ತದೆ. ಅಂತಹ ಪರೀಕ್ಷಾ ಪೇಪರ್ನಲ್ಲಿ ನಾವು ಪಾಸ್ ಆಗಬೇಕು ಎಂದು ಬಯಸಿದರೆ ಸದಾ ನಾವು ದೇಹದಿಂದ ಭಿನ್ನ ಆದಂತಹ ವಿದೇಹಿ ಆತ್ಮ ನಾನಾಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗುವಂತಹ ಅಭ್ಯಾಸವನ್ನು ಮಾಡಬೇಕು. ಒಳ್ಳೆಯದು. Omshanti.